So guys, welcome back with another videos. Direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ಒಂದು ಸಖತ್ತಾಗಿರೋ ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ದಾರೆ. ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಬನ್ನಿ.
ಬಿಗ್ ಬಾಸ್ ಮನೆ ಎರಡು ಟಿವಿ ವಾಹಿನಿಗಳಾಗಿ ಪರಿವರ್ತನೆಗೊಂಡಿದೆ.
ಸೂಪರ್, ನೈಸ್, ವಾವ್,
ಇದೀಗ ವಾರ್ತೆಗಳ ವಿವರ. ಯುವರಾಣಿಯ ಮೇಲಿನ ಅಸೂಯೆಗೆ ಕಳಚಿತು ಪಾಸಿಟಿವಿಟಿಯ ಮುಖವಾಡ.
ಹೂಸು ಹನುಮ ಬರೀ ಹಾಡನ್ನ ಹಾಡ್ಕೊಂಡು ಎಲ್ಲರನ್ನು ಗೆದ್ದೆ ಅನ್ಕೊಂಡಿದ್ದಾರೆ.
ಬಾ,
ಅವ್ರಿಗೆ ಗೊತ್ತಿಲ್ಲ ಅವರ ವೀಕ್ನೆಸ್ ಈಗಾಗ್ಲೇ ಮನೆಯವ್ರಿಗೆಲ್ಲ ಗೊತ್ತಾಗಿದೆ ಅಂತ.
ಹೌದಾ
ಬಿಗ್ ಬಾಸ್ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚು ಮನರಂಜನೆ ಕೊಟ್ಟು ಗೆಲ್ಲುವ ವಾಹಿನಿ ಯಾವುದು ಎಂದು ಜಿಯೋ ಸಿನಿಮಾ ಆಪ್ ಮೂಲಕ ವೀಕ್ಷಕರು ಮತ ಚಲಾಯಿಸಲಿದ್ದಾರೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಚಿಂದಿ ಗುರು, ಈ ಥರ ಕಾನ್ಸೆಪ್ಟ್ ತರಬೇಕಾಗಿತ್ತು, ತಂದಿದ್ದಾರೆ ಫೈನಲಿ. ಸೊ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಎರಡು ಚಾನಲ್ನ ಓಪನ್ ಮಾಡಿದ್ದಾರೆ, ಎರಡು ಟಿ ವಿ ಚಾನಲ್ಗಳನ್ನ. ಒಂದು ಎಮ್ ಎಮ್ ಚಾನಲ್ಲು, ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಇನ್ನೊಂದು ಚಾನಲ್ ಹೆಸರು ಏನಪ್ಪ ಅಂದರೆ ಡಿ ಡಿ ಚಾನಲ್. ಸೊ ಎರಡೂ ಕೂಡ ಒಳ್ಳೆ ನೇಮ್ ಇಟ್ಕೊಂಡು ಬಂದಿದೆ. ಅದು ಬಿಗ್ ಬಾಸ್ ಅವ್ರಿಗೆ ಕೊಟ್ಟಿರೋದು ಅಥವಾ ಇವ್ರು ಇಟ್ಕೊಂಡಿರೋದು ಕಾದು ನೋಡಬೇಕು. ಜೊತೆಗೆ ಇಲ್ಲಿ ಮುಖ್ಯಾಂಶಗಳನ್ನ ಓದ್ತಿರೋದು ಒಂದು ಕಡೆ ಚೈತ್ರ ಕುಂದಾಪುರ ಆದರೆ ಇನ್ನೊಂದು ಕಡೆ ನಮ್ಮ ಐಶು. ಸೊ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದೆ. ಆ್ಯಂಡ್ ಇಲ್ಲಿ ಇದಕ್ಕೆ ಹೆಡ್ ಯಾರಪ್ಪ ಅಂದರೆ ನಿಮ್ಗೆ ಈ ಸ್ಕ್ರೀನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಒಂದು ಕ್ಲಿಯರಾಗಿ ಇಮೇಜು. ನನ್ನ ಪ್ರಕಾರ ಈ ಟಿ ವಿಗಳಿಗೆ ಹೆಡ್ ಆಗಿರುವಂಥದ್ದು ಒಂದು ನಮ್ಮ ಗೋಲ್ಡ್ ಸುರೇಶ್ ಅವರು. ಇಂಟ್ರೆಸ್ಟಿಂಗ್ ಗುರು, ಫೈನಲಿ ಇವ್ರಿಗೆ ಒಂದು ಒಳ್ಳೆ ಪಾತ್ರ ಸಿಗ್ತಾ ಇದೆ, ಚೆನ್ನಾಗಿ ನಿಭಾಯಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಟಿ ವಿ ಹೆಡ್ ಆಗಿರುವಂಥದ್ದು ಡಿ ಡಿ ಟಿ ವಿಗೆ ಅವರು. ಇನ್ನು ಎಮ್ ಎಮ್ ಟಿ ವಿಗೆ ಹೆಡ್ ಆಗಿರುವಂಥದ್ದು ನಮ್ಮ ಕ್ಯಾಪ್ಟನ್ ಅಂತ ಅನ್ಸುತ್ತೆ, ಅವರೇ ಕೂತಿರುವಂಥದ್ದು ಇಲ್ಲಿ ನಮ್ಮ ಧನು ಅಣ್ಣ. So nice. And ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ನಮ್ಮ ಡಿ ಡಿ ಟಿ ವಿಯಲ್ಲಿ ಐಶ್ವರ್ಯ ಅವರಿದ್ದಾರೆ, ಗೌತಮಿ ಅವರಿದ್ದಾರೆ, ಆ್ಯಂಡ್ ಇವರಿದ್ದಾರೆ, ತ್ರಿವಿಕ್ರಮ್ ಅವರಿದ್ದಾರೆ, ಭವ್ಯ ಕೂಡ ಇರ್ತಾರೆ, ಆ್ಯಂಡ್ ಶಿಶಿರ್ ಇದ್ದಾರೆ. ಇನ್ನೊಬ್ರದ್ದು ಯಾರೋ ಇದ್ದಾರೆ ಅಲ್ಲಿ, ಯಾರು ಭವ್ಯ ಗೌಡ ಅಂತ ಅನ್ಸುತ್ತೆ. ಇಷ್ಟು ಜನ ಇರುವಂಥದ್ದು ಇಲ್ಲಿ ಇಲ್ಲಿ ಕಾಣಿಸಿರುವಂಥದ್ದು. ಇನ್ನು ಈ ಕಡೆ ಬಂದಾಗ ಇಲ್ಲಿ ಎಮ್ ಎಮ್ ಟಿ ವಿಲಿ ಶಿಶಿರ್ ಅವರಿದ್ದಾರೆ, ಆ್ಯಂಡ್ ನಮ್ಮ ಹನುಮಂತಣ್ಣ ಇದ್ದಾರೆ, ನಮ್ಮ ಮೋಕ್ಷಿತ್ ಅವರಿದ್ದಾರೆ, ಚೈತ್ರ ಕುಂದಾಪುರ ಇದ್ದಾರೆ, ರಜತ್ ಅವರಿದ್ದಾರೆ. ಸೊ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಟೋಟಲ್ ಐದು ಜನ ಐದು ಜನ ಇರುವಂಥದ್ದು. ಸೊ ಹತ್ತು, ಹನ್ನೊಂದು, ಹನ್ನೆರಡು, ಸೊ ಟೋಟಲ್ ಹನ್ನೆರಡು ಜನ ಕೂಡ ಇಲ್ಲಿ ಕಾಣಿಸ್ಕೊತಿದ್ದಾರೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ಅಂತ. ಆ್ಯಕ್ಚುಲಿ ಅಪ್ಡೇಟ್ ನೆನ್ನೆಂದು ಕೂಡ ಅದೇ ಇದ್ದಿದ್ದಂಥದ್ದು. ಗೊತ್ತಿಲ್ಲ ಗುರು ಯಾವ ಟೈಮಲ್ಲಿ ಹೆಂಗೆ ಉಲ್ಟಾ ಹೊಡೆಯುತ್ತೆ ಅಂತ. ಸೊ ಆಗ ನಾನು ಕನ್ಫರ್ಮ್ ಮಾಡ್ತಾ ಇರಲಿಲ್ಲ. ಕಾದು ನೋಡ, ಕೊನೆವರೆಗೂ ಏನು ಮಾತಾಡೋದು ಬೇಡ. ಬಟ್ ಏನಪ್ಪ ಅಂದರೆ ಸದ್ಯಕ್ಕೆ ನನಗೆ ಸಿಕ್ಕಂಥ ಅಪ್ಡೇಟ್ ಏನಪ್ಪ ಅಂದರೆ ಅವ್ರು ಔಟ್ ಅನ್ನೋದೇ. ಆ್ಯಂಡ್ ಜೊತೆಗೆ ಪ್ರೀವಿಯಸ್ ಪ್ರೋಮೋ ಕೂಡ ಬಂದಿತ್ತು, ಅದ್ರಲ್ಲಿ ಕೂಡ ಹೇಳಿದ್ದೆ ನಾನು ಅಲ್ಲಿ ಕಾಣಿಸ್ಕೊಂಡಿರಲಿಲ್ಲ ಅಂತ. ಬಟ್ ಅದ್ರಲ್ಲಿ ಶಿಶಿರ್ ಮತ್ತು ಗೌತಮಿ ಕೂಡ ಕಾಣಿಸ್ಕೊಂಡಿರಲಿಲ್ಲ, ಬಟ್ ಅವರಿಲ್ಲಿ ಕ್ಲಿಯರಾಗಿ ಕಾಣಿಸ್ಕೊತಿದ್ದಾರೆ. ಸೊ ಒಂದು ಟೀಮಲ್ಲಿ ಒಂದು ಅಂದರೆ ಡಿ ಡಿ ಮತ್ತು ಎಮ್ ಎಮ್ ಟಿ ವಿ ಚಾನಲಲ್ಲಿ ಒಟ್ಟು ಐದೈದು ಜನ ಇದ್ದಾರೆ, ಎಂಟು ಸೇರಿದ್ರೆ ಒಟ್ಟು ಆರು ಜನ ಇರುವಂಥದ್ದು. ಚೆನ್ನಾಗಿದೆ, ಗ್ರೂಪ್ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಏನಪ್ಪ ಅಂದರೆ ನಾನು ಕಮೆಂಟ್ ಸೆಕ್ಷನ್ ಕೂಡ ನೋಡ್ತಾ ಇದ್ದೆ, ತುಂಬ ಜನ ಹೇಳೋದು ಒಂದು ಅರ್ಥ ಇದೆ, ಇಲ್ಲಿ ಅವ್ರವ್ರನ್ನೇ ಸಪ್ರೇಟ್ ಆಗಿರೋರ್ನೇ ದೂರ ದೂರ ಮಾಡೋ ಬದಲು ಅವರೆಲ್ಲರೂ ಕೂಡ ಒಂದೇ ಟೀಮ್ಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಮೋಕ್ಷಿತ ಮತ್ತು ಮಂಜಣ್ಣ ಒಂದೇ ಟೀಮ್ ಹಾಕ್ಬಿಟ್ಟು, ಗೌತಮಿ ಮತ್ತು ಇವ್ರು ಮೂರು ಜನ ಒಂದು ಟೀಮ್ಗೆ ಹಾಕ್ಬಿಟ್ಟು ತಿರ್ಗಾ ನಮ್ಮ ತ್ರಿವಿಕ್ರಮ್ ಮತ್ತು ಇವ್ರು ಇರ್ತಾರೆ ಭವ್ಯ, ಇವರಿಬ್ಬರನ್ನ ಬೇರೆ ಚ ಬೇರೆ ಚಾನಲ್ಗೆ ಅಥವಾ ಬೇರೆ ಟೀಮ್ಗೆ ಹಾಕಿದಾಗ ಬೇರೆಯವ್ರ ಜೊತೆ ಇನ್ನೂ ಜಾಸ್ತಿ ಕಾಣಿಸ್ಕೋತಾರೆ, ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಜೊತೆಗೆ ಇನ್ನೂ ಆಟ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದನ್ನು ಮಾಡ್ತಾ ಇಲ್ಲ ಇವರು, ನೋಡುವ ನೆಕ್ಸ್ಟ್ ಏನೋ ಮಾಡ್ತಾರಂತ. ಎಮ್ ಎಮ್ ಟಿ ವಿ ಮತ್ತು D D T V interesting ಆಗಿದೆ. ಆ್ಯಂಡ್ ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂದ್ಬಿಟ್ಟು ತುಂಬ ವಿಷಯಗಳು ನಡೀತದೆ. ಆ್ಯಕ್ಚುಲಿ ನೀವು ಈ ಸ್ಕ್ರೀನ್ ಮೇಲೆ ನೋಡಿದ್ರೆ ಎಲ್ಲ ಕೂತಿರ್ತಾರೆ. ಇಲ್ಲಿ ಇವಾಗ ನಿಮಗೆ ಪ್ರೀವಿಯಸ್ ಏನು ಇದು ಬಂತು ಸೇಮ್ ಅದೇ ರೀತಿಯೇ ನಾನು ಎಕ್ಸ್ಪ್ಲೇನ್ ಮಾಡಿದೆ ಅದರಲ್ಲೇ ನ್ಯೂಸ್ ವಾರ್ತೆ ಓದಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಮುಖ್ಯಾಂಶಗಳನ್ನ ಓದೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಮುಖ್ಯಾಂಶಗಳಲ್ಲಿ ಒಂದಿಷ್ಟು ವಿಷಯಗಳಿರುತ್ತೆ, ಅದರಲ್ಲಿರುವಂಥ ಸ್ಪರ್ಧಿಗಳು ಮಾಡುವಂಥ ವಿಷಯಗಳು, ಯಾವ ಥರ ಆಟ ಆಡ್ತಿದ್ದಾರೆ, ಏನು ಕತೆ, ಪ್ರತಿಯೊಂದು ಕೂಡ ಎಕ್ಸ್ಪೋಸ್ ಮಾಡ್ತಾರೆ. ಆ್ಯಂಡ್ ನೀವೆಲ್ಲರೂ ಕೂಡ ಇಂಟ್ರೆಸ್ಟ್ ಪಟ್ಟು ನೋಡ್ಬೇಕಾರೋದೇನೆಂದರೆ ನಿಮ್ಮ ಸ್ಪರ್ಧಿ ಜೊತೆಗೆ ಬೇರೆ ಸ್ಪರ್ಧಿಗಳ ಬಗ್ಗೆ ಕೂಡ ಏನೇನು ಬರುತ್ತೋ ಅದೆಲ್ಲ ಸತ್ಯನೇ ಆಗಿರುತ್ತೆ, ಸುಳ್ಳಂತೂ ಆಗಿರಲ್ಲ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಓಕೆನಾ? ಅಂದರೆ ಅವರ ಪರ್ಸ್ಪೆಕ್ಟಿವ್ಲಿ ಯಾವ ಥರ ಕಾಣಿಸ್ಕೊಂಡಿರುತ್ತೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಇದನ್ನೆಲ್ಲ ಕೂಡ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ, ಏನು ಕತೆ ಕಾದು ನೋಡಬೇಕು. ಆ್ಯಂಡ್ ನೀವು ಈ ಸ್ಕ್ರೀನ್ ನೋಡ್ತಿರ್ಬೋದು, ಕುಕಿಂಗ್ ಮಾಡ್ತಿರೋದು ನಮ್ಮ ತ್ರಿವಿಕ್ರಮ್ ಅವರು ಆ್ಯಂಡ್ ಜೊತೆಗೆ ನಮ್ಮ ಹನುಮಂತಣ್ಣ. ಸೊ ಅದು ಕೂಡ ಕಾಣಿಸ್ತಿದೆ. ಕಾಂಪಿಟೇಷನ್ ಇದ್ದಂಗಿದೆ. ಸೊ ನೋಡುವ ಯಾರು ಗೆಲ್ತಾರೆ ಏನು ಕತೆ ಅಂತ. ಜೊತೆಗೆ ನೀವು ಇಲ್ಲೊಂದು ಅಬ್ಸರ್ವ್ ಮಾಡಿದ್ರೆ ಈ ಸ್ಕ್ರೀನಲ್ಲಿ ಕಂಪ್ಲೀಟ್ ಎಲ್ಲ ಮೆಂಬರ್ಸ್ಗಳಿದ್ದಾರೆ, ಆದರೆ ಶೋಭಾ ಶೆಟ್ಟಿ ಇಲ್ಲ. ಸೊ ಇದು ಕ್ಲಿಯರಾಗಿ ಗೊತ್ತಾಗ್ತದೆ. ಇರಲಿ, ಇವಾಗ ಪ್ರೋಮೋದಲ್ಲಿ ಕೆಲವೊಂದು ಮಾತುಗಳು ಬಂದಿದೆ, ಅದಕ್ಕೊಂದು ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಬಿಗ್ ಬಾಸ್ ಮನೆ ಎರಡು ಟಿವಿ ವಾಹಿನಿಗಳಾಗಿ ಪರಿವರ್ತನೆಗೊಂಡಿದೆ.
ಮಸ್ತು ಗುರು. ಆದರೂ
ಇದೀಗ ವಾರ್ತೆಗಳ ವಿವರ.
ಆ್ಯಕ್ಚುಲಿ ಚೈತ್ರ ಕುಂದಾಪುರ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಅನ್ಸುತ್ತೆ ಗುರು. ಆ್ಯಕ್ಚುಲಿ ಇವಾಗ ಅವ್ರಿಗೆ ಹೇಗೆ ಬೇಕೋ ಗೇಮ್ಗಳು ಹಾಗೆ ಸಿಗ್ತಾ ಇದೆ. ಒಂದು ಸ್ವಲ್ಪ ಹೈಲೈಟ್ ಆದರೆ ಚೆನ್ನಾಗಿರುತ್ತೆ.
ಯುವರಾಣಿಯ ಮೇಲಿನ ಅಸೂಯೆಗೆ ಕಳಚಿತು ಪಾಸಿಟಿವಿಟಿಯ ಮುಖವಾಡ.
ಯುವರಾಣಿ ನಮ್ಮ ಮೋಕ್ಷಿತ ವಿಷಯದಲ್ಲಿ ಹೊಟ್ಟೆ ಉರ್ಕೊಂಡಿದ್ದಾರೆ, ಅದಕ್ಕೆ ಕೆಲವೊಂದು ವಿಷಯಗಳು ಮಾತಾಡಿದ್ರಲ್ಲಪ್ಪ. ನಿಮ್ಗೆ ಆ್ಯಕ್ಚುಲಿ ಒಂದು ಸತಿ ಏನು ಗೊತ್ತಾ, ಗೌತಮಿಯವರು ಎಲ್ಲ ವಿಷಯಗಳನ್ನು ಸ್ಮೈಲ್ ಮಾಡ್ತಾ ತಗೋತಿದ್ರು, ಹಾಗೆ ಹೀಗೆ ಇದೆಲ್ಲ ನಾವು ನೋಡಿದ್ವಿ. ಬಟ್ ಈ ವಾರ ನಾವು ನೋಡಿದ ಹಾಗೆ ಒಂದು ವಿಷಯ ನಾವು ಅಬ್ಸರ್ವ್ ಮಾಡ್ಕೊಳ್ಳೋದೇನೆಂದರೆ ಅವರ ಎಕ್ಸ್ಪ್ರೆಷನ್ಗಳಲ್ಲಿ ಸ್ಮೈಲ್ಗಿಂತ ಕೋಪ ಕಾಣಿಸ್ತಾ ಇತ್ತು. ಎಲ್ಲ ಒಂದು ಕಡೆ ಮೋಕ್ಷಿತರ ಬಗ್ಗೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ, ಜೊತೆಗೆ ದ್ವೇಷ ಇದೆ ಅನ್ನೋ ರೀತಿ ಕಾಣಿಸ್ತಾ ಇತ್ತು, ಅವ್ರ ಎಕ್ಸ್ಪ್ರೆಷನ್ ಆ ರೀತಿ ಇತ್ತು. ಸೊ ಇವಾಗ ಅದನ್ನು ಮೊದಲು ಹೇಗೆ ತಗೋತಿದ್ರು ಅಂದರೆ ಸ್ಮೈಲ್ ಮಾಡೋ ಮುಖಾಂತರ ಏನೋ ಹೇಳ್ತಾಯಿದ್ರು, ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಿದೆ. ಅಂದರೆ ಗೌತಮಿ ಅವ್ರಿಗೆ ಮೋಕ್ಷಿತ ಅವ್ರ ವಿಷಯದಲ್ಲಿ ಸ್ವಲ್ಪ ಹರ್ಟ್ ಕೂಡ ಆಗಿತ್ತು, ಯಾಕಂದ್ರೆ ನನ್ನ ಬಗ್ಗೆ ಹಿಂದೆ ಮಾತಾಡಿದ್ದಾರೆ ಅಂತ. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಜೊತೆಗೆ ಅದನ್ನು ಇಟ್ಕೊಂಡು ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿದ್ದಾರೆ, ಇಂಟ್ರೆಸ್ಟಿಂಗ್ ಗುರು. ಬಟ್ ಏನಂದರೆ ಪದೇ ಪದೇ ಅದೇ ವಿಷಯಗಳು ಬರೋ ಹಾಗೆ ನಡೀತಿದೆ, ಏನು ಮಾಡೋಣ ಹೇಳಿ. ಇವಾಗ ಸುದೀಪ್ ಅಣ್ಣ ಬಂದ್ಬಿಟ್ಟು ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ ಆ ವಿಷಯಗಳು ತಗೋಬೇಡಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಬಟ್ ಈ ಥರ ಟಾಸ್ಕ್ ಕೊಟ್ಟಾಗ ಅದೇ ವಿಷಯಗಳು ಬರಬೇಕು, ಅದೇ ತಕ್ಕಂತೆ ಕೊಡ್ತಾರೆ. ಇಲ್ಲಿ ಸ್ಪರ್ಧಿಗಳನ್ನು ಬ್ಲೇಮ್ ಮಾಡೋಕ್ಕಾಗಲ್ಲ.
ಹೂಸು ಹನುಮ ಬರೀ ಹಾಡನ್ನ ಹಾಡ್ಕೊಂಡು ಎಲ್ಲರನ್ನೂ ಗೆದ್ದೆ ಅನ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತೇ.
ನಾನು ಅನ್ನ ಹೇಳೋದು ಗುರು, ಅದನ್ನು ಇಟ್ಕೊಂಡು ಒಂಥರ ವ್ಯಂಗ್ಯವಾಗಿ ಮಾಡ್ತಾ ಇದ್ದಾರೆ ಅಂತ ಅನ್ಸಲ್ವಾ? ಬಟ್ ಏನು ಸತ್ಯ ಅಂದರೆ ಹೌದು, ಅದಕ್ಕೆ ಫೇಮಸ್ ಆದರು ಒಂದು ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ. ಬಟ್ ಏನಂದರೆ ಹಾಡು ಅನ್ನೋದು ಒಂದು ಏನಿದೆ, ಸಾಂಗು ಅನ್ನೋದು, ಅದನ್ನ ಇಟ್ಕೊಂಡೇ ಫೇಮಸ್ ಆದರೆ ಅದೆಲ್ಲ ಅದರಿಂದನೇ ಇಷ್ಟೆಲ್ಲ ಮಾಡ್ತಾರೆ ಅಂದರೆ ಸುಳ್ಳು.
ಆ್ಯಕ್ಚುಲಿ ಹನುಮಂತಣ್ಣ ಎಲ್ಲರಿಗೂ ಏನಕ್ಕೆ ಇಷ್ಟ ಆಗ್ತಾರೆ ಅಂದರೆ ಇರೋರಲ್ಲಿ ಬೆಸ್ಟ್ ಇದ್ದಾರೆ. ಈಗ ಅವ್ರೇನು ಫುಲ್ಲು ತುಂಬ ಒಳ್ಳೆಯವರಪ್ಪ, ಅವ್ರೇನು ಸ್ಟ್ರಾಟಜಿ ಮಾಡಲಾಗಲ್ಲ, ಬಟ್ ಇರೋರಲ್ಲಿ ಬೆಟರ್ ಇದ್ದಾರೆ. ಜೊತೆಗೆ ಅವ್ರು ಆಡುವಂಥ ಆಟದಲ್ಲಿ ಇನ್ನೊಬ್ಬರನ್ನ ಹಾಳು ಮಾಡಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ತಾವು ಗೆಲ್ಲಬೇಕು, ನಾನು ಗೆಲ್ಲಬೇಕು, ನಾನು ಆಟ ಆಡಬೇಕು ಅನ್ನೋದಿರುತ್ತೆ. ಹಾಗಾಗಿನೇ ಸ್ವಲ್ಪ ಜನಕ್ಕೆ ಇಷ್ಟ ಆಗುವಂಥದ್ದು. ಜೊತೆಗೆ ಏನು ಮಾಡಿದಂತೆ ಕೂಡ ಇಲ್ಲಿ ಏನು ಬಂದಿಲ್ಲ ಅವರು, ತುಂಬ ವಿಷಯಗಳಿದೆ ಸಾಂಗ್ ಅನ್ನೋದು ಬಿಟ್ಟು ಅದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಬಟ್ ನಾವಿಲ್ಲಿ ಇನ್ನೊಂದು ವಿಷಯ ಅರ್ಥ ಮಾಡ್ಕೋಬೇಕಾದೇನೆಂದರೆ, ನ್ಯೂಸ್ ಚಾನಲ್ ಅಂತ ಬಂದಾಗ ಇದೇ ರೀತಿಯೇ ಒಂದು ಹೆಡ್ಲೈನ್ಗಳು ಹಾಕುವಂಥದ್ದು, ಮುಖ್ಯಾಂಶಗಳು ಹೇಳುವಂಥದ್ದು, ಈ ಥರ ಈ ಥರನೇ ಒಂದು ಸ್ವಲ್ಪ ಉರಿಸುವಂಥ ಕೆಲಸಗಳು ಮಾಡುವಂಥದ್ದು, ಅದನ್ನು ತುಂಬ ಚೆನ್ನಾಗಿ ಐಶು ಮಾಡ್ತಿದ್ದಾರೆ.
ಅವರ ವೀಕ್ನೆಸ್ ಈಗಾಗ್ಲೇ ಮನೆಯವ್ರಿಗೆಲ್ಲ ಗೊತ್ತಾಗಿದೆ ಅಂತ.
ಸಾರಿ, ವೀಕ್ನೆಸ್ ಅಂತ ಏನಿದೆ ಗೈಸ್? ಆ್ಯಕ್ಚುಲಿ ನಮ್ಮ ಹನುಮಂತಣ್ಣನೇ ಥಿಂಕ್ ಮಾಡ್ತಾರೆ, ಏನಿರ್ಬೋದು ನನ್ನ ವೀಕ್ನೆಸ್ಸು, ನನಗೆ ಗೊತ್ತಿಲ್ಲದಿರೋದು ಇವ್ರಿಗೆ ಏನು ಗೊತ್ತಾಯಿತು ಅಂತ ಥಿಂಕ್ ಮಾಡೋ ಹಾಗಿದೆ. ಹನುಮಂತಣ್ಣದ ಏನಾದ್ರು ವೀಕ್ನೆಸ್ ಇದೆಯಾ? ನನಗೇನೋ ಅನ್ಸಿಲ್ಲಪ್ಪ.
ಬಿಗ್ ಬಾಸ್ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚು ಮನರಂಜನೆ ಕೊಟ್ಟು ಗೆಲ್ಲುವ ವಾಹಿನಿ ಯಾವುದು ಎಂದು ಜಿಯೋ ಸಿನಿಮಾ ಆಪ್ ಮೂಲಕ
ಇದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಇವಾಗ ಗೈಸ್ ನಿಮ್ಮ ಕೈಲಿದೆ ವೋಟ್ ಮಾಡುವಂಥದ್ದು. ಬಟ್ ಕನ್ಸಿಡರ್ ಮಾಡ್ತಾರ ಬ್ರೋ ಅಂದರೆ ಅದೆಲ್ಲ ಡುಬಾಕು. ಕನ್ಸಿಡರ್ ಮಾಡ್ತಾರೆ ಇರ್ತಾರೆ ಅಂತ ಹೇಳಲ್ಲ, ಅವ್ರು ಯಾರಿಗೆ ಬೇಕು ಅವ್ರಿಗೆ ವೋಟ್ ಮಾಡ್ಕೊಂಡು ಅವ್ರನ್ನೇ ಗೆಲ್ಲೋ ಹಾಗೆ ಮಾಡೋವಂಥದ್ದು, ಅದು ಗೊತ್ತಿರೋವಂಥದ್ದೇ. ಬಟ್ ಏನಂದರೆ ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ನಿಮ್ಗೆ ಯಾರು ಯಾವ ಟೀಮ್ಗೆ ನಿಮ್ಮ ವೋಟ್ ಇದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ. ಆ್ಯಂಡ್ ಇವಾಗ ಮನೋರಂಜನೆ ಕೊಡುವಂಥದ್ದು ಅಂದರೆ ಎಂಟರ್ಟೈನ್ಮೆಂಟ್ ಮಾಡ್ತಲ್ಲ ಅದು, ಅದರಲ್ಲಿ ನಿಮಗೆ ಏನಾದ್ರು ಬೇರೆ ಬೇರೆ ಇವಾಗ ಏನು ನ್ಯೂಸ್ಗಳು ಬರ್ತದೆ ಅದೊಂದು ಆಗ್ಬೋದು, ಜೊತೆಗೆ ಕುಕ್ಕಿಂಗ್ ಆಗ್ಬೋದು, ಈ ಥರ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳೆಲ್ಲ ಇರುತ್ತೆ. ಅದನ್ನೆಲ್ಲ ಟಿ ವಿ ಶೋ ಮಾಡಿ ಯಾವ ಥರ ಎಕ್ಸಿಕ್ಯೂಟ್ ಮಾಡ್ತಾರೆ ಅಂತ ಕಾದು ನೋಡಬೇಕು.
ವೀಕ್ಷಕರು ಮತ ಚಲಾಯಿಸಲಿದ್ದಾರೆ.
ಇಂಟ್ರೆಸ್ಟಿಂಗ್ ಇದೆ,
ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಇಂಟ್ರೆಸ್ಟಿಂಗ್ ಆಗಿದೆ. ಲಾಸ್ಟಲ್ಲಿ ಕುಕ್ಕಿಂಗ್ ಕೂಡ ಇದೆ. ಒಟ್ಟಿನಲ್ಲಿ ಒಂದು ಒಳ್ಳೆ ಸಖತ್ತಾಗಿರೋ episode loading. And Shobha Shetty ಅವ್ರನ್ನ ಮಿಸ್ ಮಾಡ್ಕೋತೀವಿ ಅಷ್ಟೇ. ಮುಂದಕ್ಕೆ ಹೋಗೋಣ. ಆ್ಯಂಡ್ ನಿಮ್ಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಒಂದು ಒಳ್ಳೆ ರೀತಿ ಕಾನ್ಸೆಪ್ಟನ್ನ ತಗೊಂಡ್ಬಂದಿದ್ದಾರೆ. ಆ್ಯಂಡ್ ಎಲ್ಲರೂ ಕೂಡ ಎಂಗೇಜ್ ಆಗಿದ್ದಾರೆ. ಆ್ಯಂಡ್ ಇವಾಗ ನೀವು ನೋಡಿದ್ರೆ ಎಲ್ಲರೂ ಕೂಡ ಸ್ಮೈಲ್ ಮಾಡ್ಕೊಂಡು ಖುಷಿಯಾಗಿದ್ದಾರೆ. ಇವಾಗ ಏನು ವೋಟ್ ಅಂತ ಬಂತು, ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತ ಗೊತ್ತಾಗಿದೆ ಅನ್ಕೋತೀನಿ. ಸೊ ಇವಾಗ ನೀವು ಯಾರಿಗೆ ವೋಟ್ ಮಾಡ್ತೀರಾ, ಯಾವ ಟಿ ವಿ ಟೀಮ್ ನೀವು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.